ಇಲ್ಲ.
ಏನು ಇಶ್ಯೂ
ಓಕೆ, ಟಿವಿ ನೈನ್ ಜೊತೆ ಇದ್ದಾರೆ ಮಾಜಿ ಸಚಿವ ಹಾಗೂ ಶಾಸಕ ಎಸ್ ಸುರೇಶ್ ಕುಮಾರ್ ಅವರು. ಸುರೇಶ್ ಕುಮಾರ್ ಅವರು, ಇವತ್ತು ವಿಧಾನಸಭೆಯಲ್ಲಿ ರಾಜ್ಯ ಸರ್ಕಾರದ ಉತ್ತರದ ನಿರೀಕ್ಷೆ ಇದೆ. ಮೊನ್ನೆ ನಡೆದಂತಹ ಚರ್ಚೆಗೆ ಬಿಜೆಪಿ ವಿಪಕ್ಷವಾಗಿ ಏನು ನಿರೀಕ್ಷೆ ಮಾಡ್ತದೆ ಇವತ್ತು ರಾಜ್ಯ ಸರ್ಕಾರದಿಂದ ಉತ್ತರದಲ್ಲಿ?
ಅಲ್ಲ, ನಿರೀಕ್ಷೆ ಎಲ್ಲ ನಾವು ಎರಡು ಬೇಡಿಕೆ ಇಟ್ಟಿದ್ದೀವಿ. ಮೊದಲನೇದು, ಇದು ಯಾವುದೋ ಒಂದು ನೆಪದಲ್ಲಿ ನಮ್ಮ ನಾಡಿನ ಶ್ರದ್ಧಾ ಕೇಂದ್ರದ ಮುಂದೆ ಮೇಲೆ ಹಲ್ಲೆ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಅವರು ಎಸ್ ಐ ಟಿನ ರಚನೆ ಮಾಡಿದಾಗ ಮೊದಲು ಸ್ವಾಗತಿಸಿದವರು ನಾವು, ಇದರಿಂದ ಸತ್ಯಾಸತ್ಯತೆ ಬರಲಿ ಅಂತ. ಎಸ್ ಐ ಟಿ ರಿಪೋರ್ಟ್ ಬರೋಕ್ಕಿಂತ ಮುಂಚೆನೆ ಈ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾರ ಅಪಪ್ರಚಾರ, ಎಗ್ಗು ಇಲ್ಲದೇನೆ ಉಪಯೋಗಿಸ್ತಾರ ಪದಗಳು, ಅವಹೇಳನ, ಅವಮಾನ, ಇದು ನಾಡಿನಾದ್ಯಂತ ಇರುವ ಭಕ್ತರ ಭಾವನೆಗೆ ಇವತ್ತು ಘಾಸಿ ತಂದಿದೆ. ಅದಕ್ಕೆ ನಾವು ಹೇಳಿದ್ದೀವಿ, ನೀವು ಮುಂಚೆ ಎಸ್ ಐ ಟಿ ಮಾಡಲ್ಲ ಅಂದಿದ್ರಿ, ದಕ್ಷಿಣ ಕನ್ನಡ ಪೊಲೀಸವರೇ ಸಕ್ಷ ಸಮ ಸಶಕ್ತರಿದ್ದಾರೆ, ಕ್ಷಮತೆ ಇದೆ, ಅವ್ರು ಮಾಡ್ತಾರೆ ಅಂತ. ಮಾರನೇ ದಿವಸ ಎಸ್ ಐ ಟಿ ಮಾಡಿದ್ರಿ. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾರೆ, ನಾವು ಮಾಡಬೇಕು ಅಂತ ಇರಲಿಲ್ಲ, ಎಡಪಂಥೀಯ ವಿಚಾರವಾದಿಗಳು ನಮ್ಮ ಮೇಲೆ ಪ್ರೆಷರ್ ತಂದಿದ್ದಕ್ಕೋಸ್ಕರ ನಾವು ಮಾಡುದು ಅಂತಾರೆ. ಈ ಹಿನ್ನೆಲೆಯಲ್ಲಿ ಇದುವರೆಗೂ ಏನಾಗಿದೆ? ಆ ಮುಸುಕುದಾರಿ ತೋರಿಸಿದ ಜಾಗನೆಲ್ಲ ಹೋಗಿದ್ದೀರಾ, ಅಗದಿದ್ದೀರಾ, ಇನ್ನೂ ಹೆಚ್ಚು ಹೋಗಿದ್ದೀರಾ, ಬಾಹುಬಲಿ ಬೆಟ್ಟಕ್ಕೆ ಹೋಗಿದ್ದೀರಾ? ಒಂದು ವರದಿ ಕೊಡಿ, ಏನು ಕಂಡುಹಿಡಿದಿದ್ದೀರಾ ಅಂತ. ಎರಡನೇದು, ಈ ವರದಿ ಬರೋವರೆಗೂ ಯಾವುದೇ ರೀತಿ ಅಪಪ್ರಚಾರಕ್ಕೆ ಅವಕಾಶ ಕೊಡಬೇಕು. ಹೆಂಗಿದ್ರು ಹೇಟ್ ಸ್ಪೀಚ್ ತರಬೇಕು ಅಂತ ಒಂದು ಕಾನೂನು ತರಬೇಕು ಅಂತ ಇದ್ದೀರಾ. ಈ ರೀತಿ ಒಂದು ಸಮಾಜದ ವಿರುದ್ಧ, ಒಂದು ಭಾವನೆಯ ವಿರುದ್ಧ, ಒಂದು ಶ್ರದ್ಧೆಯ ವಿರುದ್ಧ ಹಲ್ಲೆ ಮಾಡೋದನ್ನ ಸರ್ಕಾರ ಸಹಿಸಬಾರ್ದು, ಅದಕ್ಕೆ ತಡೆ ಹಿಡಿಬೇಕು. ಇವತ್ತು ಗೃಹ ಸಚಿವರು ಒಂದು ವರದಿ ಕೊಟ್ಟ ಮೇಲೆ ನಾವು ಮುಂದೆ ನಮ್ದು ಏನು ನಿಲುವು ಇರಬೇಕು, ಹೇಗಿದೆ ವರದಿ, ವಸ್ತು ಎಷ್ಟು ವಸ್ತುನಿಷ್ಠವಾಗಿದೆ ನಾವು ಯೋಚನೆ ಮಾಡ್ತೀವಿ.
ಇದರ ಜೊತೆಗಲ್ಲಿ ಎಸ್ ಐ ಟಿ ಶೋಧವನ್ನ ಸ್ಥಗಿತ ಮಾಡಬೇಕು, ಉತ್ಖನನ ಸ್ಥಗಿತ ಮಾಡಬೇಕನ್ನುವಂತಹ ಬೇಡಿಕೆ ಕೂಡ ಇದೆ. ಇದಕ್ಕೆ ಸರ್ಕಾರ ಸ್ಪಂದಿಸುತ್ತೆ ಅಂತ ಅನ್ಸುತ್ತೆ?
ಅಲ್ಲ, ನಾವು ಯಾವತ್ತೂ ಕೂಡ ಮಾಡಿಲ್ಲ. ಆದರೆ ಒಂದೇನೋ ಒಂದು ಫ್ರೇಮ್ ವರ್ಕಲ್ಲಿ ಕೆಲಸ ಮಾಡಬೇಕು. ಅವರು ಹದಿಮೂರು ಕಡೆ ತೋರಿಸಿದ್ರು, ಇವಾಗ ಹದಿನೇಳರಿಂದ ಹದಿನೆಂಟು ಹತ್ತೊಂಬತ್ತು ಕಡೆ ಇವತ್ತು ಅಗದಿದ್ದಾರೆ. ಅವ್ರು ಹೇಳಿಲ್ಲರ ಕಡೆನೂ ಅಗಿತಾ ಹೋಗ್ತಾ ಇದ್ದಾರೆ. ಮತ್ತೆ ಒಬ್ಬ ದೂರುದಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರ್ತಾನೆ, ಸಂಜೆ ಐದು ಗಂಟೆವರೆಗೂ ತೋರಿಸ್ತಾನೆ, ಮತ್ತೆ ಹೋಗ್ತಾನೆ, ಅಲ್ಲೆಲ್ಲೋ ಮುಸುಕು ತೆಗಿತಾನೆ, ಯಾರ್ದೋ ಜೊತೆ ಸೇರ್ಕೊಳ್ತಾನೆ, ಅವ್ರು ಹೇಳ್ತಾರೆ ನಾಳೆ ಇಲ್ಲಿ ಕರ್ಕೊಂಡು ಹೋಗು ಅಂತ. ಇದು ಇನ್ವೆಸ್ಟಿಗೇಷನ್ ನಡೆಯೋ ರೀತಿಯಲ್ಲ. ಇವರು ಅವನನ್ನ ಕಸ್ಟಡಿಲಿ ಇಟ್ಕೋಬೇಕಾಯ್ತು. ಕಸ್ಟಡಿ ಕರ್ಕೊಂಡು ಬೆಳಗ್ಗೆ ಕರ್ಕೊಂಡು ಹೋಯ್ತು, ಸಂಜೆ ಇಟ್ಕೋಬೇಕಾಯ್ತು. ಇವನು ಎಂಟು ಗಂಟೆ ಇರ್ತಾನೆ, ಇನ್ನು ಮಿಕ್ಕಿದ ಟೈಮೆಲ್ಲ ಭಾಳ ಫ್ರೀ ಇರ್ತಾನೆ, ಯಾರ್ಯಾರ್ದೋ ಮಾರ್ಗದರ್ಶನ ಪಡ್ಕೊಳ್ಳೋಕೆ. ಇದು ಸಹಜವಾಗಿ ಎಲ್ಲರಿಗೂ ಕೂಡ ಸಂಶಯ ಬರಲಿಕ್ಕೆ, ಇದರ ಒಟ್ಟು ಇವರ ದುರುದ್ದೇಶ ಏನೋ ಇದೆ ಅಂತ ಅನ್ಸೋದಕ್ಕೆ ಇವತ್ತು ಶುರುವಾಗಿದೆ. ಅದಕ್ಕೋಸ್ಕರ ಅಲ್ಟಿಮೇಟ್ಲಿ ಎಸ್ ಐ ಟಿ ಒಂದು ಎಲ್ಲಿವರೆಗೂ ಬಂದಿದ್ದೀವಿ, ಏನು ಕಂಡಿದ್ದು ಅಂತ ಹೇಳಿದ ಮೇಲೆ ಅದು ಮುಂದೆ ಸರ್ಕಾರ ನಿಶ್ಚಯ ಮಾಡಬೇಕು, ಎಲ್ಲಿಗೆ ನಿಲ್ಲಿಸಬೇಕು ಅಂತ.
ಈಗಿನ ಸನ್ನಿವೇಶದಲ್ಲಿ ಅಲ್ಲಿ ಎಸ್ ಐ ಟಿ ತನಿಖೆ ಅಥವಾ ಉತ್ಖನನ ಕಾರ್ಯವನ್ನು ಮುಂದುವರಿಸಬೇಕು ಅಂತ ಅನ್ನಿಸ್ತಿದೆ ಆ ಸ ಈ ಇವತ್ತಿನ ಸನ್ನಿವೇಶ ನೋಡಿದ್ರೆ?
ನನ್ನನ್ಸುತ್ತೆ ಎಸ್ ಐ ಟಿಗೆ ಇವತ್ತು ಅನ್ಸಿರ್ಬೇಕು, ಅವ್ರು ಕರೆದಿದ್ದ ಕಡೆ ಎಲ್ಲ ಹೋದ್ವು ನಾವು, ಎಲ್ಲೋ ಎಸ್ ಐ ಟಿ ಅಧಿಕಾರಿಗಳಿಗೆ ಹೇಳಿ ಅನ್ಸಿರ್ಬೇಕು, ಇವನು ಕಿಂದರಿ ಜೋಗಿ ತರ ಇದ್ದಾನೆ, ಅವ್ನು ಹೋಗಿದ ಕಡೆ ನಾವು ಹೋಗ್ತೀವಿ, ಅವನೊಂದು ಕಡೆ ನದಿಲಿ ಹೋಗಿ ನಮ್ಮನ್ನ ಮುಳುಗಿಸ್ತಾನೆ, ನಾವೆಲ್ಲ ಮುಳುಗ್ತೀವಿ ಅಂತ ಅನ್ಸಿರ್ಬೇಕು. ಸೊ ಅವನ ವಿಶ್ವಾಸಾರ್ಹತೆ ಇವತ್ತು ದೊಡ್ಡ ಪ್ರಶ್ನಾರ್ಥ ಚಿಹ್ನೆಯನ್ನ ಒಳಗೊಂಡಿದೆ. ಅವನು ಯಾವ ಸತ್ಯದ ಹೇಳ್ತಾ ಇದ್ದಾನೆ, ಏನು ಹೇಳ್ತಾ ಇದ್ದಾನೆ, ಅದರಲ್ಲಿ ಆಧಾರ ಒಂದೂ ಕೂಡ ಕೊಡೋಕ್ಕಾಗಿಲ್ಲ. ಅದು ಒಂದೊಂದೊಂದು ಸಲ ಒಂದೊಂದು ಹೇಳ್ತಾನೆ. ಸೊ ಅದಕ್ಕೋಸ್ಕರ ಎಸ್ ಐ ಟಿಗೆ ಇವತ್ತು ಅನ್ಸಿರ್ಬೇಕು, ನಾವು ಮಿಸ್ಗೈಡ್ ಆಗ್ತಾ ಇದ್ದೀವಿ, ನಾವು ಎಲ್ಲೋ ಈ ದೂರನ್ನ ನಾವು ಮುಂಚೆನೇ ಪರಾಮರ್ಶೆ ಮಾಡಬೇಕಾಗಿತ್ತು, ದೂರುದಾರನ ಹಿನ್ನೆಲೆನ ಪರಾಮರ್ಶೆ ಮಾಡಬೇಕಾಗಿತ್ತು, ಅವನೆಷ್ಟು ಸತ್ಯ ಹೇಳ್ತಾ ಇದ್ದಾನೆ ನೋಡಬೇಕಾಗಿತ್ತು, ಹಿಂದೆ ಯಾರೋ ಹೇಳಿದಾಗೆ ಮಂಪರು ಪರೀಕ್ಷೆ ಮಾಡಬೇಕಾಗಿತ್ತು ಅಂತ ಇವತ್ತು ಅನ್ಸಿರ್ಬೇಕು. ನನಗನ್ಸುತ್ತೆ ಎಸ್ ಐ ಟಿ ಅಧಿಕಾರಿಗಳು ಯಾರು ತಮ್ಮ ಒಂದು ವೃತ್ತಿ ನಿಷ್ಠೆಯಿಂದ ಒಂದು ಹೆಸರು ತಗೊಂಡಿದ್ದಾರೆ, ಅವ್ರಿಗೆ ಇವತ್ತು ನಾವು ಎಲ್ಲೋ ನಮ್ಮನ್ನ ತಪ್ಪು ದಾರಿಗೆ ಕೊಂಡೋಗ್ತಾ ಇದೆ ಅಂತ ಅನ್ಸಿರ್ಬೇಕು.
ಬಿಜೆಪಿಯವರು ನಿನ್ನೆ ಕ್ಷೇತ್ರಕ್ಕೆ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು, ಬಿಜೆಪಿ ರಾಜ್ಯಾಧ್ಯಕ್ಷ ಉಪನಾಯಕರು ಎಲ್ಲರೂ ಭೇಟಿ ಕೊಟ್ಟಿದ್ರು. ಆದರೆ ಕಾಂಗ್ರೆಸ್ ಅದನ್ನ ಟೀಕಿಸಿದೆ ಆ ಭೇಟಿಯನ್ನ.
ಇವತ್ತು ಗೊತ್ತಿದೆ, ನೆಲಮಂಗಲದ ಎಮ್ ಎಲ್ ಎನೇ ಹದಿನಾರನೇ ತಾರೀಕು ಹದಿನೇಳನೇ ತಾರೀಕು ಸಾರಿ ಬರೋ ವಾರ ಅವರೊಂದು ಇನ್ನೂರು ಕಾರಲ್ಲಿ ಹೋಗ್ತಾರೆ. ಇದು ಪಕ್ಷ ಪಕ್ಷಗಳನ್ನ ಮೀರಿದ್ದಿದ್ದು ನಂಬಿಕೆ. ಎಲ್ಲ ಪಕ್ಷದವರು ಇದ್ದಾರೆ, ಸ್ವತಃ ಡಿ ಕೆ ಶಿವಕುಮಾರ್ ಅವರೇ ಸದನದಲ್ಲಿ ಹೇಳಿದ್ದಾರೆ. ಸೊ ಹೀಗಿರುವಾಗ ಇದನ್ನ ಪಕ್ಷ ರಾಜಕೀಯ ದೃಷ್ಟಿಯಿಂದ ನೋಡಬಾರ್ದು. ರಾಜಕೀಯ ದೃಷ್ಟಿಯಿಂದ ನಾನು ಯಾವಾಗ ನೋಡ್ತೀನಿ ಅಂತಂದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಏನು ಹೇಳಿದ್ರು, ಎಡಪಂಥೀಯ ವಿಚಾರಧಾರೆಗಳ ಒತ್ತಡದಿಂದ ಮಾಡಿದ್ವು ಅಂತ, ಅಲ್ಲಿ ರಾಜಕೀಯ ಪ್ರವೇಶ ಆಯಿತು ಅಂತ ನಂಗೆ ಅನ್ಸುತ್ತೆ.
Thank you. ಇದಿಷ್ಟು ಶಾಸಕ ಸುರೇಶ್ ಕುಮಾರ್ ಅವರ ಮಾತುಗಳು. ಕ್ಯಾಮರಾಮನ್ ಪ್ರಣಯ್ ಜೊತೆ ಕಿರಣ್ ಹನಡಿಕ, ಟಿವಿ ನೈನ್ ಬೆಂಗಳೂರು.